ನಮಸ್ಕಾರ ರೀ ಸ್ನೇಹಿತರೆ, ನಮ್ಮ ಭಾರತ ತಂಡದಲ್ಲಿ ನಮ್ಮ ಭಾರತ ತಂಡ ಸೋಲು ಸೋಲು. ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ಸಿ ಬೇಜವಾಬ್ದಾರಿ ಕ್ಯಾಪ್ಟನ್ಸಿ, ಬೇಜವಾಬ್ದಾರಿ ಕೋಚು ಗಂಭೀರು ರೋಹಿತ್ ಶರ್ಮಾ ಮಧ್ಯೆ ಏನೆಲ್ಲ ನಡೀತಾ ಇದೆ ಎಂದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ breking news ಬಂದಿದೆ. ಯಾವ ರೀತಿ breking news ಬಂದಿದೆ ಅಂದ್ರೆ ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದಂತೂ ಮರಿಬೇಡಿ. ಯಾಕಂದ್ರೆ ನಾವು ಲೈವ್ ಆಗಿ ಅಪ್ಡೇಟ್ ತರ ತರಕ್ ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ, ಈಗಾಗಲೇ ನಮ್ಮ ಭಾರತ ತಂಡ ಡಬ್ಲ್ಯೂ ಟಿ ಸಿ ಫೈನಲ್ ಹೋಗುವ ಸಾಧ್ಯತೆ ಎಲ್ಲ ಕನಸು ನುಚ್ಚು ನೂರು ಆಗ್ತಾ ಇದೆ ಅಂತ ಕೂಡ ಒಂದು ಸಂದೇಶ ಬರ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ನಮ್ಮ ಭಾರತ ತಂಡ ಕಡೆಯಿಂದ ರೋಹಿತ್ ಶರ್ಮಾ ಅವರು ಬೇಜವಾಬ್ದಾರಿ ಬ್ಯಾಟಿಂಗ್ ನಿಂದ ನಾವು ಎರಡು ಪಂದ್ಯ ಸೋಲ್ಬೇಕಾಯ್ತು. ಹಾಗಾಗಿ ನಮ್ಮ ಭಾರತ ತಂಡ ಡಬ್ಲ್ಯೂ ಟಿ ಸಿ ಫೈನಲ್ ಹೋಗುವ ಕನಸು ನುಚ್ಚು ನೂರು ಆಗಿದೆ. ಯಾಕಂದ್ರೆ ಇನ್ನೂ ಒಂದು ಪಂದ್ಯ ಬಾಕಿ ಇದೆ. ಆ ಪಂದ್ಯದಲ್ಲಿ ನಾವು ಗೆದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ ಹೋಗುವ ಸಾಧ್ಯತೆ ಎಲ್ಲ ಕಂಡು ಬರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇಲ್ಲಿ ಕ್ಯಾಪ್ಟನ್ಸಿ ಚೇಂಜ್ ಆಗ್ತಾ ಇದೆ. ನಮ್ಮ ಭಾರತ ಕಡೆಯಿಂದ ರೋಹಿತ್ ಶರ್ಮಾ ಅವರು ಮುಂದಿನ ನಡೀತಾ ಇದೆ ಪಂದ್ಯ. ಈ ಪಂದ್ಯದಲ್ಲಿ ಪ್ಲೇಯಿಂಗ್ ಎಲೆವನ್ ರೋಹಿತ್ ಶರ್ಮಾ ಅವರು ಕಂಡು ಬರಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕ್ಯಾಪ್ಟನ್ಸಿ ಚೇಂಜ್ ಮಾಡ್ತಾ ಇದ್ದಾರೆ. ಇಲ್ಲಿ ವಿರಾಟ್ ಕೊಹ್ಲಿಗೆ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ರಿಟರ್ನ್ ಕ್ಯಾಪ್ಟನ್ಸಿ ಕೊಡ್ತಾ ಇದ್ದಾರೆ. ನನಗಂತೂ ಗಂಭೀರ್ ಅವರು ಇರುವ ತನಕ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಕೊಡಬಾರ್ದು ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಭಾರತ ತಂಡದ ಕಡೆಯಿಂದ ಗಂಭೀರ್ ಅವ್ರ ಮಧ್ಯೆ ಮತ್ತು ವಿರಾಟ್ ಕೊಹ್ಲಿ ಮಧ್ಯೆ ಕೂಡ ಜಗಳ ಇದೆ. ರೋಹಿತ್ ಶರ್ಮಾ ಮತ್ತು ಗಂಭೀರ್ ಮಧ್ಯೆ ಕೂಡ ವೈಮನಸ್ಸಾಗಿದೆ. ಹಾಗಾಗಿ ಏನು ಸರಿಯಾಗಿಲ್ಲ. ಅದಕ್ಕಾಗಿ ಇವಾಗ ಕ್ಯಾಪ್ಟನ್ಸಿ ಚೇಂಜ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ನಮ್ಮ ಭಾರತ ತಂಡದ ಕಡೆಯಿಂದ ಇನ್ನೊಬ್ಬರು ಆಟಗಾರರಿದ್ದಾರೆ, ಬೂಮ್ರಾ, ಜಸ್ಪ್ರೀತ್ ಬೂಮ್ರಾ ಅವರು ಕ್ಯಾಪ್ಟನ್ ಮಾಡ್ತಾರೆ. ಮೊದಲ ಪಂದ್ಯ ಮಾಡಿದ್ರು, ಆ ಪಂದ್ಯ ಗೆದ್ದಿದ್ರು. ಹಾಗಾಗಿ ನಮ್ಮ ಭಾರತ ತಂಡ ಇವಾಗ ಮತ್ತೆ ಬೂಮ್ರಾ ಕ್ಯಾಪ್ಟನ್ಸಿ ಕೊಟ್ಟರು ಕೊಡ್ಬಹುದು. ಹಾಗೆ ಮತ್ತೆ ವಿರಾಟ್ ಕೊಹ್ಲಿ ಹೆಚ್ಚು ಹೆಸರು ಕೇಳಿ ಬರ್ತಾ ಇದೆ, ರಿಟರ್ನ್ ಕ್ಯಾಪ್ಟನ್ ಆಗ್ತಾರೆ. ಇಲ್ಲಿ ಕೊನೆ ಕನ್ವಿನ್ಸಿ ನಡೀತಾ ಇದೆ, ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ ನ್ಯೂಸ್ ಬಂದಿದ್ದ ಪ್ರಕಾರ. ಹಾಗಾಗಿ ಭಾರತ ತಂಡದ ಕಡೆಯಿಂದ ಒಂದು breking news ಏನಪ್ಪಾ ಅಂದ್ರೆ, ನಮ್ಮ ಭಾರತ ತಂಡದ ಮುಂದಿನ ನಾಳೆ ನಡೀತಾ ಇದೆ ಈ ಪಂದ್ಯಕ್ಕೆ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಸುದ್ದಿ ಬರ್ತಾ ಇದೆ. ನಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ಕೊಹ್ಲಿ ಅವರು ಒಪ್ಪುವುದಿಲ್ಲ. ಅದಾದ ನಂತರ ಮತ್ತೆ ನಮ್ಮ ಭಾರತ ತಂಡದ ಕ್ಯಾಪ್ಟನ್ ಬೂಮ್ರಾ ಅವರೇ ಆಗ್ತಾರೆ ಅಂತ ಕೂಡ ಹೇಳಬಹುದಾಗಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದ ಟೆಸ್ಟ್ ನಾಯಕರು ಯಾರು ಆಗ್ಬೇಕು? ಯಾಕಂದ್ರೆ ವಿರಾಟ್ ಕೊಹ್ಲಿ ಆಗ್ಬೇಕಾ, ಬೂಮ್ರಾ ಆಗ್ಬೇಕೆಂದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಮ ಭಾರತ ತಂಡದ ಕಡೆಯಿಂದ ಈಗಾಗಲೇ ಬೇಜವಾಬ್ದಾರಿ ಅಂತ. ಸ್ನೇಹಿತರೆ, ಭಾರತ ನ್ಯೂಜಿಲೆಂಡ್ ವಿರುದ್ಧ ಮೂರು ಪಂದ್ಯ ಸೋತಿದ್ದಾರೆ ಸೋತಿದ್ದಾರೆ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ. ಹಾಗೇನೆ ಮತ್ತೆ ಆಸ್ಟ್ರೇಲಿಯಾ ವಿರುದ್ಧ ಕೂಡ ಎರಡು ಪಂದ್ಯ ಸೋತಿದ್ದಾರೆ. ಒಟ್ಟಾರೆ ಐದು ಪಂದ್ಯ ಸೋತಿದ್ದಾರೆ. ಒಂದೇ ಒಂದು ಗೆಲುವು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಅಂತ ಕೂಡ ಹೇಳಬಹುದಾಗಿದೆ. ಹಾಗಾಗಿ ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಒಟ್ಟಾರೆಗೆ ಅರವತ್ತು ಎಂಟು ಪಂದ್ಯ ಆಡಿದ್ದಾರೆ ಅಲ್ಲಿ ಟೆಸ್ಟ್ ನಲ್ಲಿ. ನಲವತ್ತು ಗೆಲುವು ಸಿಕ್ಕಿದೆ ಅವರಿಗೆ. ಹಾಗಾಗಿ ನಾವು ಭಾರತದ ಕಡೆಯಿಂದ ಒಳ್ಳೆ ಕ್ಯಾಪ್ಟನ್ಸಿ ಮಾಡ್ತಾರೆ, ಇವರಿಗೆ ಎಬಿಲಿಟಿ ಇದೆ ಅಂತ ಕೂಡ ಕ್ಯಾಪ್ಟನ್ಸಿ ಕೊಡ್ಬೇಕಂತ ಕೂಡ ಹೇಳ್ತಾರೆ. ಇಲ್ಲಿ ಬುಮ್ರಾ ಕೂಡ ಸಖತ್ತಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಬಾಲಿಂಗ್ ಅಂತೂ ಕೇಳ್ಬೇಡ್ರಿ ಅವ್ರದ್ದು. ಹಾಗಾಗಿ ಡೇಂಜರ್ ಆದಂತ ಆಟಗಾರ ಅವರು. ಮತ್ತೆ ನಮ್ಮ ಭಾರತ ತಂಡಕ್ಕೆ ಕ್ಯಾಪ್ಟನ್ ಆಗ್ತಾರೆ ನಮ್ಮ ಅಭಿಪ್ರಾಯದ ಪ್ರಕಾರ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಕ್ಯಾಪ್ಟನ್ ಆಗ್ಬೇಕಂತ ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇಂಪಾರ್ಟೆಂಟ್ ಆದಂತ ಪಂದ್ಯ, ನಾಳೆ ಗೆಲ್ಬೇಕಾದಂತ ಪಂದ್ಯ. ಈಗಾಗಲೇ ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಪ್ಲೇಯಿಂಗ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಮುಂದಿನ ದಿನ ಒಂದ್ ಜೊತೆ ಚರ್ಚೆ ಮಾಡ್ತೀವಿ. ಇವತ್ತು ಇಲ್ಲಿ ಕಾಂಟ್ರವರ್ಸಿ ಆಗಿದೆ. ಯಾಕಂದ್ರೆ ಇಲ್ಲಿ ಗಂಭೀರ್ ಅವರು ಹೇಳಿದ ಪ್ರಕಾರ ಇಲ್ಲಿ ಕ್ಯಾಪ್ಟನ್ಸಿ ವಿರಾಟ್ ಕೊಹ್ಲಿಗೆ ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ಅಧಿಕಾರಿ ಏನ್ ಹೇಳ್ತಾ ಇದಾರೆ ಅಂದ್ರೆ ಇಲ್ಲಿ ಗಂಭೀರ್ ಅವ್ರಿಗೆ ಒಂದು ಮೇಲೆ ಆಕ್ಷನ್ ಮಾಡಿ ತಗೊಂಡಿದ್ದಾರೆ, ಹಾಗೇನೆ ರೋಹಿತ್ ಶರ್ಮಾ ಕೂಡ ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಈ ನಾಳಿನ ಪಂದ್ಯ ಗೆಲ್ಬೇಕಂತ ಒತ್ತಡದಲ್ಲಿ ಇದ್ದಾರೆ. ಯಾವ ರೀತಿ ಗೆಲ್ತಾರ ಅಥವಾ ಸೋಲ್ತಾರ ಅಂತ ಗೊತ್ತ ಕಾದು ನೋಡೋಣ. ಈ ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡಕ್ಕೆ ಕ್ಯಾಪ್ಟನ್ ಯಾರಾಗಬೇಕಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಚಾನಲ್ ತಮ್ಗೆ ಇಷ್ಟ ಆದ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ.